ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಈಗ ಎರಡನೇ ಪುಸ್ತಕವಾದಂತಹ ವೇದ ವಿಜ್ಞಾನ ಸುಧಾ ಈ ಕೃತಿಯನ್ನ ಎರಡು ನಿಮಿಷದಲ್ಲಿ ಮಾತುಗಳನ್ನ ಮುಗಿಸಲಿದ್ದಾರೆ ನಮ್ಮ ಸ್ನೇಹಿತರಾದಂತಹ ಸುದರ್ಶನ್ ಅವರು.
ನಮಃ ಸಭಾಭ್ಯ ಸಭಾಪತಿಭ್ಯಶ್ಚ. ಎರಡು ಸಾವಿರದ ಹದಿನೆಂಟರಲ್ಲಿ ಆರನೇ ವೇದ ವಿಜ್ಞಾನ ಸಮ್ಮೇಳನ ನಡೀತು. ಈ ಸಮ್ಮೇಳನಕ್ಕೆ ರಾಷ್ಟ್ರೀಯ ವೇದ ವಿಜ್ಞಾನ ಸಂಸ್ಥೆಯ ಜೊತೆಗೆ P M C engineering college Hosur ಈ, ಈ ಸಹಯೋಗದೊಂದಿಗೆ ಆರನೇ ವೇದ ವಿಜ್ಞಾನ ಸಂಶೋಧನಾ ಕಾರ್ಯಕ್ರಮಗಳು ನಡೆದವು. ಈ ಕಾನ್ಫರೆನ್ಸಿನ ಮುಖ್ಯ ವಿಷಯವಾದದ್ದು Ancient Indian Strategies for Current Psychological Problems ಅಂತ ಹೇಳಿ. ಈ ಬೃಹತ್ತಾದ ಶೀರ್ಷಿಕೆಯ ಅಡಿಯಲ್ಲಿ ಹಲವಾರು ಪ್ರಬಂಧಗಳು ಮಂಡನೆಗೊಂಡವು. ಅದರಲ್ಲಿ ಇಪ್ಪತ್ತೆರಡು ಪ್ರಮುಖವಾದ ಪ್ರಬಂಧಗಳನ್ನು ಪುಸ್ತಕ ರೂಪದಲ್ಲಿ ಇವತ್ತು ಬಿಡುಗಡೆ ಮಾಡಲಾಗಿದೆ. ಅದರಲ್ಲಿ ಮುಖ್ಯವಾಗಿ ಸ್ವಾಮಿ ನಿರ್ಭಯಾನಂದ ಅವರು Origin and Consequence of Ego ಅಂತ ಹೇಳಿ ಒಂದು ಪ್ರಬಂಧವನ್ನು ಮಂಡನೆ ಮಾಡಿದ್ದಾರೆ. ಮತ್ತೆ ಅತ್ಯಂತ ಪ್ರತಿಷ್ಠಿತ ಸಂಸ್ಥೆಗಳಾದಂತಹ ನಿಮ್ಹ್ಯಾನ್ಸ್ ಮತ್ತು NIAS, National Institute of Advanced Studies, ಇಲ್ಲಿಂದ ಬಂದಂತಹ ಸಂಶೋಧಕರು ಜ್ಯೋತ್ಸ್ನಾ ಕಾಮತ್ ಮತ್ತು ವೆಂಕಟಕೃಷ್ಣ ಶಾಸ್ತ್ರಿ, ಶಿಲ್ಪಾ ದಾತಾರ್, ಡಾಕ್ಟರ್ ಸುಮನ್ ಇವರೆಲ್ಲರೂ ಕೂಡ ಹಲವಾರು ಪ್ರಬಂಧಗಳನ್ನು ಮಂಡನೆ ಮಾಡಿದ್ದಾರೆ. ಈ ಎಲ್ಲ ವಿಚಾರಗಳು ಕೂಡ ಮಾನಸಿಕ ಆರೋಗ್ಯ ಮತ್ತು ಮನಃಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಾಗಿದ್ವು. ಇದು ಎರಡು ಸಾವಿರದ ಹದಿನೆಂಟರಲ್ಲಿ ಈ ಕಾನ್ಫರೆನ್ಸ್ ನಡೆದರೂ ಕೂಡ ಎರಡು ಸಾವಿರದ ಇಪ್ಪತ್ತರ ನಂತರ ಕೊರೋನಾ ಮಹಾಮಾರಿ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲದೆ ಇದ್ದರೂ ಸಹಿತ ಹಲವಾರು ವಿಚಾರಗಳು ಅದಕ್ಕೆ ಪೂರಕವಾಗಿರುವಂಥದ್ದಾಗಿತ್ತು. ಮನಸ್ಸಿನ ಆರೋಗ್ಯದ ನಿರ್ವಹಣೆ ಹೇಗೆ ಮತ್ತು ಚಿಕಿತ್ಸಾ ಕ್ರಮಗಳು ಹೇಗೆ ಅಂತ ಹೇಳಿ ಇದು ಇದೆಲ್ಲವಕ್ಕೂ ಕೂಡ ಭಾರತೀಯ ಶಾಸ್ತ್ರಗಳಲ್ಲಿ ಮತ್ತು ಸಾಹಿತ್ಯದಲ್ಲಿ ಅದಕ್ಕಿರುವಂತಹ ಪುರಾವೆಗಳನ್ನು ತೆಗೆದು ತೋರಿಸಿ ಮೂರು ದಿನದ ಕಾರ್ಯಕ್ರಮ ಫೆಬ್ರವರಿ ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದಂತಹ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತಹ ಪುಸ್ತಕ ಇವತ್ತು ಬಿಡುಗಡೆ ಆಗಿದೆ. ಈ ಪ್ರಬಂಧಗಳನ್ನು ವಿಮರ್ಶೆ ಮಾಡಿ ಅದಕ್ಕೆ ಮುನ್ನುಡಿಯನ್ನು ಕೊಟ್ಟಂತಹ ಡಾಕ್ಟರ್ ಎಚ್ ಎಸ್ ಅಶೋಕ್ ಅವರು ಬೆಂಗಳೂರು ವಿಶ್ವವಿದ್ಯಾಲಯದ ಮನಃಶಾಸ್ತ್ರ ವಿಭಾಗದ ಮುಖ್ಯಸ್ಥರಾಗಿದ್ದರು. ಅವರು ಇದನ್ನು ವಿಮರ್ಶೆ ಮಾಡಿ ನಮಗೆ ಪುಸ್ತಕ ರೂಪದಲ್ಲಿ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅಂತಹ ಪುಸ್ತಕ ಇವತ್ತು ಬಿಡುಗಡೆ ಆಗಿರೋದು, ಅದರಲ್ಲಿ ಬಂದಂಥ ವಿಚಾರಗಳನ್ನು ಇನ್ನೂ ಹೆಚ್ಚು ಮುಂದೆ ವಿಮರ್ಶೆ ಮಾಡಲಿಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.